ಎಲ್ಲೋ ಅಂದರೆ ಈ ಕಲರ್ ಬರುತ್ತೆ, ವೈಟು ಅಂದರೆ ವೈಟ್ ಬರುತ್ತೆ, ಈ ಕಲರ್ ಬರುತ್ತೆ ಎಲ್ಲೋ.
ಈ ಕಲರ್ ಅದು ತುಂಬಾ ಹಬ್ಬದಲ್ಲಿ ಯಾರು
ಅಂದರೆ ಮಾರ್ಕೆಟಲ್ಲಿ ಭಾರಿ ಬೇಡಿಕೆ ಇರೋದು ಇದಕ್ಕೆ ಸರ್. ಎಲ್ಲ ಬೆಳೆ ಬೆಳೆ ಥರ ಇದು ಬೆಳೆಯೋಕ್ಕಾಗಲ್ಲ ಸರ್, ಭಾರಿ ಕಷ್ಟಪಟ್ಟು ಬೆಳಿಬೇಕು, ಬೆಳೆದ್ರೆ ಒಳ್ಳೆ ಪ್ರತಿಫಲ ಸಿಗ್ತದೆ ಸರ್. ಮೂರುವರೆ ತಿಂಗಳಿಗೆ ಬೆಳೆ ಸ್ಟಾರ್ಟ್ ಆಗುತ್ತೆ, ಒಂದು ನಾಲ್ಕರಿಂದ ಐದು ತಿಂಗಳು ಬೆಳೆ ಇರುತ್ತೆ ಸರ್. ಒಂದು ಐದರಿಂದ ಆರು ಕೆ ಜಿ ಬರುತ್ತೆ ಸರ್ ಒಂದು ಗಿಡದಲ್ಲಿ.
ಅದು
ನನ್ನ ಹೆಸರು ಹನುಮಂತರಾಜ್ ಅಂತ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಕೆರೆಕತ್ನೂರು ಅಂತೇಳಿ ನಮ್ದು ಇದೇ ಗ್ರಾಮ. ಇದು ಹೂವಿನ ಗಿಡ ಬಂದು ಕಲ್ಕತ್ತಾ ನಾರು ಅಂತ ಸರ್ ಇದು ಹೆಸರು ಬಂದು
ಕಲ್ಕತ್ತಾ
ಕಲ್ಕತ್ತಾ ನಾರು, ತಮಿಳ್ ಸಸಿ ಬಂದು ಇದು ಬೇರೆ ಬೇಜಾನೆ ಹೆಸರು ಇದೆ ಇದಕ್ಕೆ. ನಾವು ಇದಕ್ಕೆ ನಾಟಿ ಮಾಡಿರೋದು ಕಲ್ಕತ್ತಾ. ಇದು ಸಸಿ ತಗೊಂಬಂದು ಇದು ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡಿರೋದು. ಇದು ಮೂರುವರೆ ತಿಂಗಳಿಗೆ ಬೆಳೆ ಬರುತ್ತೆ. ಇದು ಅವಲೇ ಮೂರುವರೆ ತಿಂಗಳಾಗಿದೆ, ಬೆಳೆ ಬಂದಿದೆ ಆಲ್ರೆಡಿ. ಈಗ ನಮ್ಮದು ಇನ್ನು ಫುಲ್ಲು ಬಂದಿಲ್ಲ, ಇನ್ನು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆಲ್ಲ ಫುಲ್ಲು ಹೂವು ಬರುತ್ತೆ, ನಮ್ಮದು ಬೆಳೆ ಬರುತ್ತೆ.
ಹಬ್ಬಕ್ಕೆ ಕರೆಕ್ಟಾಗಿ ಬರ್ತದೆ
ಆ ವರಲಕ್ಷ್ಮಿಗೆ ಫುಲ್ಲು ಹಬ್ಬ ಬರೋ ಹೂವು ಬರುತ್ತೆ ನಮಗೆ. ಈಗ ಮಾರ್ಕೆಟ್ ಪ್ರೈಸ್ ಬಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಇದೆ. ನೀರು ಹೂವು ಬಂದು ಮಳೆ ನೀರಲ್ಲಿ ನೆಂದರೆ ಹೂವು ಮಾತ್ರ ಕಡಿಮೆ ಇರುತ್ತೆ ಬೆಲೆ, ಇನ್ನೂರೈವತ್ತು ರೂಪಾಯಿ ಮಿನಿಮಮ್ ಇರುತ್ತೆ. ಮಳೆ ಬರಲಿಲ್ಲ ಅಂತಂದರೆ ಒಣ ಹೂವು ಅಂತ ಇದೆ, ಅದು ಬಂದರೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಮಾರ್ಕೆಟ್ ಬೆಲೆ ಈಗ ಸಿಗ್ತಾ ಇದೆ ಸರ್ ನಮಗೆ. ಅಂದರೆ ಇದು ತುಂಬ ಕಷ್ಟಪಡ್ಬೇಕು ಸರ್ ಈ ಬೆಳೆ ಬೆಳೆಯೋಕ್ಕೆ, ಎಲ್ಲರೂ ಬೆಳೆಯೋಕ್ಕಾಗಲ್ಲ. ಇದು ಸೆಂಟ್ ಎಲ್ಲೋ ಅಂತ ಸರ್ ಇದು. ಎಲ್ಲೋ ಅಂದರೆ ಈ ಕಲರ್ ಬರುತ್ತೆ, ವೈಟು ಅಂದರೆ ವೈಟ್ ಬರುತ್ತೆ, ಈ ಕಲರ್ ಬರುತ್ತೆ ಎಲ್ಲೋ.
ಈ ಕಲರ್ ಅದು ತುಂಬಾ ಹಬ್ಬದಲ್ಲಿ ಯಾರು
ಅಂದರೆ ಮಾರ್ಕೆಟಲ್ಲಿ ಭಾರಿ ಬೇಡಿಕೆ ಇರೋದು ಇದಕ್ಕೆ ಸರ್, ಎಲ್ಲಗೆ ಬೇಡಿಕೆ ಇರೋದು. ಚೆನ್ನಾಗಿ ಶೈನಿಂಗ್ ಬರುತ್ತೆ. ವೈಟಲ್ಲಿ ಅಷ್ಟು ಶೈನಿಂಗ್ ಬರಲ್ಲ, ಇದು ಶೈನಿಂಗ್ ಬಂದಂಗೆ ವೈಟ್ ಬರಲ್ಲ. ಎಲ್ಲೋ ಇರೋದ್ರಿಂದ ಜಾಸ್ತಿ ಬೇಡಿಕೆ ಇದೆ. ಎಲ್ಲ ಬೆಳೆ ಬೆಳೆ ಥರ ಇದು ಬೆಳೆಯೋಕ್ಕಾಗಲ್ಲ ಸರ್, ಭಾರಿ ಕಷ್ಟಪಟ್ಟು ಬೆಳಿಬೇಕು, ಬೆಳೆದ್ರೆ ಒಳ್ಳೆ ಪ್ರತಿಫಲ ಸಿಗ್ತದೆ ಸರ್.
ಅಂದ್ರೆ ಇದು ಎಷ್ಟು ತಿಂಗಳು ಬೆಳೆ ಸರ್ ಇದು?
ಸರ್ ಇದು ಮೂರುವರೆ ತಿಂಗಳಿಗೆ ಬೆಳೆ ಸ್ಟಾರ್ಟ್ ಆಗುತ್ತೆ, ಒಂದು ನಾಲ್ಕರಿಂದ ಐದು ತಿಂಗಳು ಬೆಳೆ ಇರುತ್ತೆ. ಚೆನ್ನಾಗಿ ನೋಡ್ಕೊಳ್ಬೇಕು, ಮಳೆ ಕಡಿಮೆ ಇರಬೇಕು, ಪೇಪರ್ ಮಂಚಿಂಗ್ ಮಾಡಬೇಕು. ಮಂಚಿಂಗ್ ಮಾಡಿದ್ರೆ ನೀರು ಕುಡಿಯಲ್ಲ ಸರ್, ಮಳೆ ಎಷ್ಟೇ ಬಂದರೂ ನೀರು ಕುಡಿಯಲ್ಲ ಮಂಚಿಂಗ್ ಮಾಡಿರೋದ್ರಿಂದ. ನಾವೆಲ್ಲ ಮಂಚಿಂಗ್ ಮಾಡಿ ಸರ್ ಇದೆಲ್ಲ ಬೆಳೆ ಇಟ್ಟಿರೋದು, ಗಿಡ ನೆಟ್ಟಿರೋದು, ನಾಟಿ ಮಾಡಿರೋದು.
ಅಂದ್ರೆ ಇದಕ್ಕೆ ನೀರು ಕಡಿಮೆ ಬೇಕಾ?
ನೀರು ಕಡಿಮೆ ಬೇಕು ಸರ್, ಅತಿ ಕಡಿಮೆ ಅಂದರೆ ಕಡಿಮೆ ಬಿಡ್ ಬಿಡ್ಬೇಕು ಇದಕ್ಕೆ. ನೀರು ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ, ನೀರು ಜಾಸ್ತಿ ಆದಮೇಲೆ ಹಿಂಗೆ ಇದು ಈ ಥರ ಆಗುತ್ತೆ ಸರ್.
ಓ, ಎಲ್ಲ ಮಾಡ್ದಂಗೆ
ನೀರು ಜಾಸ್ತಿ ಆಗಿರೋದ್ರಿಂದ ಗಿಡ ಈ ಥರ ಆಗುತ್ತೆ, ಅದಕ್ಕೆ ನೀರು ಕಡಿಮೆ ಬಿಡಬೇಕು. ಈ ವಾರಕ್ಕೆ ಎರಡು ಬಾರಿ ಡ್ರಿಪ್ಪಲ್ಲಿ ಕಾಲು ಗಂಟೆ ಬಿಟ್ಟರೆ ಸಾಕು ಸರ್, ಹದಿನೈದರಿಂದ ಇಪ್ಪತ್ತು ನಿಮಿಷ ಸರ್. ಮೂ ಎರಡು ದಿನಕ್ಕೆ ಒಂದ್ಸತಿ ಇದಕ್ಕೆ ಡ್ರಿಪ್ಪಲ್ಲಿ ಬಿಡ್ಬೇಕು ಸರ್.
ಇದಕ್ಕೆಲ್ಲ ಖರ್ಚೆಲ್ಲ ಆ ಥರ ಬರುತ್ತೆ
ಸರ್ ಖರ್ಚು ಜಾಸ್ತಿ ಬರುತ್ತೆ ಸರ್ ಇದಕ್ಕೆ. ಖರ್ಚು ಅಂದರೆ ಗಿಡನೇ ಬಂದು ಇದು ಮೂರುವರೆ ರೂಪಾಯಿ ಸರ್ ಒಂದು ಗಿಡ ಬಂದು, ಒಂದು ಗಿಡ ಬಂದು ಮೂರುವರೆ ರೂಪಾಯಿ.
ಓ
ಇದಕ್ಕೆ ಏಳು ಸಾವಿರ ಗಿಡ ನೆಟ್ಟಿದ್ದೀವಿ, ನಾಟಿ ಮಾಡಿದ್ದೀವಿ ಸರ್. ಏಳು ಸಾವಿರಕ್ಕೆ ಏನಿಲ್ಲ ಅಂತಂದ್ರೆ ಇದು ನಾಟಿ ಮಾಡಿ ಬೆಳೆ ಬರೋ ಅಷ್ಟೊತ್ತಿಗೆ ಒಂದೂವರೆ ಲಕ್ಷ ರೂಪಾಯಿ ಕೈ ಬಿಡ್ತದೆ ಸರ್. ಇದು ಖರ್ಚಾಗೋದು ಒಂದೂವರೆ ಲಕ್ಷ ಖರ್ಚಾಗುತ್ತೆ ಸರ್.
ನಿಮ್ಗೆ ಖರ್ಚಾಗಿರೋದು ಎಲ್ಲ ಸೇರಿ
ಎಲ್ಲ ಸೇರಿ ಖರ್ಚಾಗುತ್ತೆ ಒಂದೂವರೆ ಲಕ್ಷ ಖರ್ಚಾಗುತ್ತೆ. ಇದಕ್ಕೆ ವಾರ ವಾರಕ್ಕೆ ಗೊಬ್ಬರ ಬಿಡಬೇಕು, ಡ್ರಿಪ್ ಗೊಬ್ಬರ. ಡ್ರಿಪ್ ಗೊಬ್ಬರ ಬಂದು ಮುನ್ನೂರ ಐವತ್ತರಿಂದ ಬಂದು ಸಾವಿರದ ಇನ್ನೂರು ರೂಪಾಯಿ ತನಕ ಪರ್ ಕೆ ಜಿ, ಒಂದು ಕೆ ಜಿ ಅಷ್ಟಿದೆ. ಅಂದ್ರೆ ಡ್ರಿಪ್ ಗೊಬ್ಬರ ಅಂದ್ರೆ ವಾರಕ್ಕೆ ಒಂದೊಂದು ಚೇಂಜ್ ಮಾಡ್ತಾ ಇರ್ಬೇಕು ಸರ್. ಈ ಸತಿ ಹತ್ತು ಇಪ್ಪತ್ತ ಇದು ಇಪ್ಪತ್ತು ಇಪ್ಪತ್ತು ಬಿಟ್ರೆ ನೆಕ್ಸ್ಟ್ ಸತಿ ಹತ್ತು ಇಪ್ಪತ್ತಾರು ಬರುತ್ತೆ. ಮೂಟೆ ಗೊಬ್ಬರಗಳು ಎಲ್ಲ ಡ್ರಿಪ್ಪಲ್ಲಿ ಮಂಚಿಂಗಲ್ಲಿ ಹಾಕ್ಬಿಟ್ಟಿರ್ತೀವಿ. ಫಾರ್ಟಿ ಫೈವ್ ಸಿಕ್ಸ್ಟಿ ಫೈವ್ ಅಂತಿದೆ, ಫಿಫ್ಟಿ ಟು ತರ್ಟಿ ಜೀರೋ ಇದೆ, ಹತ್ತೊಂಬತ್ತು ಹತ್ತೊಂಬತ್ತಿದೆ. ಎಲ್ಲ ಚೇಂಜ್ ಮಾಡಿ ಚೇಂಜ್ ಮಾಡಿ ಬಿಡ್ತಾ ಇರ್ಬೇಕು ಸರ್. ಎಲ್ಲ I C ಎಲ್ಲವೇ ಬಿಡ್ತಾ ಇರೋದು ನಾವು. ಎಲ್ಲ ಇಸಾಬಿ ಅನ್ನೋ ಟಾನಿಕ್ಗಳು ಎಲ್ಲ ಸ್ಪ್ರೇ ಮಾಡ್ಬೇಕು ಸರ್. ಬುಡಕ್ಕೂ ಬಿಡಬೇಕು. ಮೈಕ್ರೋ ನ್ಯೂಟ್ರಿಯನ್ ಇರೋದ್ರಿಂದ ಬಿಡೋದ್ರಿಂದ ಗಿಡ ಡೆವಲಪ್ಮೆಂಟ್ ಆಗುತ್ತೆ ಸರ್. ಮೈಕ್ರೋ ನ್ಯೂಟ್ರಿಯೆಂಟ್ ಇಲ್ಲ ಅಂತಂದ್ರೆ ಗಿಡ ಈ ತರ ಬೆಳವಣಿಗೆ ಬರಲ್ಲ.
ಚೆನ್ನಾಗಿ ಹೂವು ಬರಬೇಕು ಅಂದ್ರೆ ಅದನ್ನೆಲ್ಲ ಹಾಕ್ಬೇಕು
ಚೆನ್ನಾಗಿ ಬಿಡ್ಬೇಕು ಸರ್. ಡ್ರಿಪ್ಗಳಲ್ಲಿ ಟಾನಿಕ್ಕು ಬಿಡಬೇಕು, ಗೊಬ್ಬರಗಳು ಬಿಡ್ಬೇಕು ಸರ್. ವಾರಕ್ಕೆ ಒಂದ್ಸತಿ ಕಂಪಲ್ಸರಿ ಬಿಡಲೇಬೇಕು
ಸರ್. ಈಗ ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಬರ್ಬೋದು ಅಂದಾಜು?
ಸರ್. ಒಂದು ಐದರಿಂದ ಆರು ಕೆ ಜಿ ಬರುತ್ತೆ ಸರ್ ಒಂದು ಗಿಡದಲ್ಲಿ.
ಅದು ಗಿಡ ನೀವು ಫುಲ್ ಹೂವು ಬಿಟ್ಟು ಇದಾಗೋವರೆಗೂ
ಎಂಡ್ ಎಂಡಾಗೋವರೆಗೂ ಐದು ಕೆ ಜಿಯಿಂದ ಆರು ಕೆ ಜಿ ಬರುತ್ತೆ ಸರ್ ಒಂದು ಗಿಡದಲ್ಲಿ
ಪರವಾಗಿಲ್ಲ ಸರ್ ಇದು ಹಂಗಾದ್ರೆ ನಿಮಗೆ.
ಸರ್. ಪರವಾಗಿಲ್ಲ ಸರ್, ಬೆಳೆ ಒಳ್ಳೆ ಬೆಳೆ ಬಂದಿದೆ ಈ ಸತಿ, ಒಳ್ಳೆ ಉತ್ತಮ ಆದಾಯ ಐತೆ ಈ ಸತಿ. ಬೇರೆ ಕಡೆ ಎಲ್ಲ ಮಳೆ ಉಯ್ದಿರೋದ್ರಿಂದ ಈ ಕಡೆ ಬೇಡಿಕೆ ಜಾಸ್ತಿ ಇದೆ,
ಹೌದು, ಹೂವು ಕಡಿಮೆ ಆಗಿದೆ
ಕಡಿಮೆ ಈ ಸತಿ. ಹೋದ ವರ್ಷ ಎಲ್ಲ ನಾವು ಎಲ್ಲ ಬೆಳೆದು ರೋಟ್ರಿ ಹೊಡೆದ್ಬಿಟ್ಟೆ ಸರ್. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಆಯ್ತು ಹೋದ ವರ್ಷ. ಈ ವರ್ಷ ಏನು ಆ ಥರ ಆಗಿಲ್ಲ, ಚೆನ್ನಾಗಿ ಬಂದಿದೆ ಸರ್. ಈಗ ಒಳ್ಳೆ ರೈಟು ಇದೆ, ಒಳ್ಳೆ ಬೆಳೆನೂ ಇದೆ ಸರ್ ಈ ಸತಿ, ಈ ವರ್ಷ
ಅಂದರೆ ನೀವು ಹೂವು ಸೇಲ್ ಮಾಡ್ದಲೇ ಅದನ್ನ ಇಲ್ಲೇ ಇದು ಮಾಡ್ಬಿಟ್ರ
ಸರ್. ಇಲ್ಲ, ಮಾರ್ಕೆಟ್ಗೆ ನಾವು ಇದೆಲ್ಲ ಬಿಡಿ ಬಿಡಿಯಾಗಿ ಕುಯ್ದ್ಬಿಟ್ಟು ಕೆ ಜಿ ಥರ ಕೊಡ್ತೀವಿ ಸರ್. ನಾವು ಕಟ್ಟಲ್ಲ ಇದು, ಹಂಗೆ ಬಿಡಿ ಹೂವನೇ ಕೆ ಜಿ ಹೂವನೇ ಮಾರ್ಕೆಟ್ಗೆ ಹಾಕ್ಬಿಡ್ತೀವಿ ಸರ್.
ಬಿಡಿ
ನಮ್ದು A P M C Tumakuru, ತುಮಕೂರಿಗೆ ತಗೊಂಡೋಗ್ತೀವಿ ಸರ್.
Tumakuru ತಗೊಂಡೋಗ್ಬಿಡ್ತೀರಾ?
ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಇದೆ, ಹನ್ನೆರಡು ಗಂಟೆಗೆ ತಗೊಂಡೋಗ್ತೀವಿ ಸರ್.
ಅಲ್ಲಿ ಹೆಂಗೆ ಸರ್ ಅವತ್ತೇ ಪೇಮೆಂಟ್ ಆಗುತ್ತೆ?
ಸರ್ ಪೇಮೆಂಟ್ ಅವತ್ತೇ ಸರ್, ತೂಕ ಆಗ್ತಿದ್ದಂಗೆ ಪೇಮೆಂಟ್ ಅಮೌಂಟ್ ಬಂದಿರುತ್ತೆ.
ಹಾಂ, ನಿಮ್ಗೆ ಕೊಟ್ಬಿಡ್ತಾರೆ.
ಹಾಂ, ಹತ್ತು ಕೆ ಜಿಗೆ ಒಂದು ಕೆ ಜಿ ಲೆಸ್ ಮಾಡ್ತಾರೆ ಸರ್. ಇನ್ನು ಒಂಬತ್ತು ಕೆ ಜಿ ಒಂಬತ್ತು ಕೆ ಜಿಗೆ ತೂಕ ಆಗ್ತಿದ್ದಂಗೆ ಅಮೌಂಟ್ ರೆಡಿ ಆಗುತ್ತೆ ಸರ್.